ಹಾಸನದಲ್ಲಿ ಎಐಡಿಎಸ್ಒ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ 15% ಎನ್‌ಆರ್‌ಐ ಕೋಟಾ ಜಾರಿಗೆ ಸರ್ಕಾರ ತೆಗೆದುಕೊಂಡ ನಿರ್ಧಾರಕ್ಕೆ ವಿರೋಧ ವ್ಯಕ್ತಪಡಿಸಿ ಹೇಮಾವತಿ ಪ್ರತಿಮೆ ಮುಂದೆ ಭಾರೀ ಪ್ರತಿಭಟನೆಯನ್ನ ನಡೆಸಿದರು. ಹಾಸನದಲ್ಲಿ ಪ್ರತಿಭಟನೆಯಲ್ಲಿ ಮಾತನಾಡಿದ ಎಐಡಿಎಸ್ಒ ಜಿಲ್ಲಾ ಸಂಚಾಲಕಿ ಚೈತ್ರ, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಎನ್‌ಆರ್‌ಐ ಕೋಟಾ ಜಾರಿಗೆ ತಂದರೆ ಬಡ ಹಾಗೂ ಮಧ್ಯಮ ವರ್ಗದ ವಿದ್ಯಾರ್ಥಿಗಳ ಕನಸಿಗೆ ಹೊಡೆತ ಬೀಳುತ್ತೆ. ಸರ್ಕಾರವು ಬೋಧಕ ಹುದ್ದೆಗಳ ಭರ್ತಿ ಮತ್ತು ಮೂಲಸೌಕರ್ಯ ವೃದ್ಧಿಗೆ ಆದ್ಯತೆ ನೀಡಬೇಕು ಅಂತ ಒತ್ತಾಯಿಸಿದರು. ವಿದ್ಯಾರ್ಥಿಗಳು ಶಿಕ್ಷಣ ನಮ್ಮ ಹಕ್ಕು, ಮಾರಾಟಕ್ಕೆ ಬೇಡ ಅಂತ ಘೋಷಣೆ ಕೂಗಿದ್ರು. ರಾಜ್ಯದಾದ್ಯಂತ ವಿದ್ಯಾರ್ಥಿಗಳು ಮತ್ತು ಪಾಲಕರು ಈ ನಿರ್ಧಾರವನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದಾರೆ. ಎನ್‌ಆರ್‌ಐ ಕೋಟಾವನ್ನು ರದ್ದುಪಡಿಸುವಂತೆ ತುರ್ತು ಆಗ್ರಹ ವ್ಯಕ್ತವಾಗಿದೆ ಅಂತ ಹೇಳಿದರು.
ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಿದಾವೆ. ಆ ವೈದ್ಯಕೀಯ ಕಾಲೇಜುಗಳಲ್ಲಿ 15% ಸೀಟ್ಸ್ ನ ಗವರ್ನಮೆಂಟ್ ಏನು ಮೆಡಿಕಲ್ ಕಾಲೇಜ್ ಸೀಟ್ಸ್ ನ ಎನ್‌ಆರ್‌ಐ ಆಗಿ, ಅಂದ್ರೆ ಎನ್‌ಆರ್‌ಐ ಅಂತ ಹೇಳಿ ಒಂದು ಕೋಟಾ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇನೆ 50%. ಸೊ ಆ ಎನ್‌ಆರ್‌ಐ ಕೋಟಾದಡಿಯಲ್ಲಿ ಒಂದು ಸೀಟಿನ ಬೆಲೆ 25 ಲಕ್ಷ ರೂಪಾಯಿ. ಸೊ ಇವತ್ತು ಸರ್ಕಾರಿ ವೈದ್ಯಕೀಯ ಕಾಲೇಜ್ಗಳು ಇರೋದೇನೆ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳು ಕೂಡ ಮೆಡಿಕಲ್ ಎಜುಕೇಶನ್ ಮಾಡಬೇಕು, ಅವರು ಕೂಡ ಡಾಕ್ಟರ್ಗಳಾಗ್ಬೇಕು, ಸೊ ಅವರು ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು, ಚಿಕಿತ್ಸೆ ಕೊಡಬೇಕು ಬಡ ಜನರಿಗೂ ಅಂತ ಹೇಳಿ. ಆದ್ರೆ ಆ ಉದ್ದೇಶ ಇಟ್ಕೊಂಡು ಇವತ್ತೇನ್ ಮೆಡಿಕಲ್ ಏನೋ ಕಾಲೇಜ್ಗಳು ಓಪನ್ ಆಗಿದೆ ಸರ್ಕಾರದಲ್ಲಿ. ಸೊ ಆ ಒಂದು ಉದ್ದೇಶನೇ ತಿರುವಾಕೋ ರೀತಿಯಲ್ಲಿ ಇವತ್ತು 15% ಎನ್‌ಆರ್‌ಐ ಕೋಟಾನ ಇಂಟ್ರೊಡ್ಯೂಸ್ ಮಾಡಕ್ ಹೊರಟಿದ್ದಾರೆ. ಈಗ 25 ಲಕ್ಷ ಒಂದು ಸೀಟಿಗೆ ಅಂತ ಹೇಳಿದ್ರೆ ಬಡ ವಿದ್ಯಾರ್ಥಿಗಳದನ್ನ ತರಕ್ಕಾಗತ್ತಾ? ಈ 15% ಎನ್‌ಆರ್‌ಐ ಕೋಟನ ತರೋದ್ರ ಮೂಲಕ ಅಷ್ಟು ಪರ್ಸೆಂಟ್ ವೈದ್ಯಕೀಯ ಸೀಟ್ಗಳನ್ನ ಇವತ್ತು ಬಡ ವಿದ್ಯಾರ್ಥಿಗಳನ್ನ ಕಿತ್ಕೋತಾ ಇದ್ದಾರೆ. ಇದಕ್ಕೆ ಸರ್ಕಾರ ಹೇಳುತ್ತೆ 15% ಸೀಟ್ಸ್ ಮೂಲಕ ಇವತ್ತು ಸರ್ಕಾರಕ್ಕೆ ಹಣ ಹರಿದು ಬರುತ್ತೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳು ಸರ್ಕಾರದ ಬೊಕ್ಕಸದ ಮೇಲೆ ಡಿಪೆಂಡ್ ಆಗಂಗಿಲ್ಲ ಅಂತ ಹೇಳಿ. ಆದ್ರೆ ಆ ಕಾರಣಕ್ಕೋಸ್ಕರ ಇವತ್ತು ನೀವು ಆ ದುಡ್ಡನ್ನ, ಆ ಹೊರೆಯನ್ನ ಇವತ್ತು ಬಡ ವಿದ್ಯಾರ್ಥಿಗಳ ಕುಟುಂಬಗಳ ಮೇಲೆ ಯಾಕೆ ಹಾಕ್ತಾ ಇದ್ದೀರಾ? ಇದನ್ನ ನಾವು ಅಪೋಸ್ ಮಾಡ್ತೀವಿ. ಇದನ್ನ ಅಪೋಸ್ ಮಾಡ್ತಾ ಈ ಎನ್‌ಆರ್‌ಐ ಕೋಟಾನ ಏನ್ ಇಂಟ್ರೊಡ್ಯೂಸ್ ಮಾಡಕ್ ಹೊರಟಿದ್ದಾರೆ 15%, ಅದ್ ಈ ಕೂಡಲೇ ಹಿಂಪಡಿಬೇಕು. ಇಲ್ಲ ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಕ್ರಮ ಕೈಗೊಳ್ಳಬೇಕಾಗತ್ತೆ. ಹಾಗಾಗಿ ಇವತ್ತು ಎಐಡಿಎಸ್ಒ ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಈ ಪ್ರತಿಭಟನೆ ನಡೀತಾ ಇದೆ. ಸೊ ಈ ಕೂಡಲೇ ಸರ್ಕಾರ ಇದನ್ನ ಅರಿತು 15% ಎನ್‌ಆರ್‌ಐ ಕೋಟಾ ಏನು ಸರ್ಕಾರಿ ಮೆಡಿಕಲ್ ಕಾಲೇಜ್ಗಳಲ್ಲಿ ಇಂಟ್ರೊಡ್ಯೂಸ್ ಮಾಡಕ್ ಹೊರಟಿದ್ದಾರೆ, ಅದನ್ನ ಈ ಕೂಡಲೇ ವಾಪಸ್ ತಗೋಬೇಕು, ಹಿಂಪಡಿಬೇಕಂತ ಹೇಳಿ ನಾವ್ ಈ ಮೂಲಕ ಆಗ್ರಹ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಚೈತ್ರ, ಎಐಡಿಎಸ್ಒ ಜಿಲ್ಲಾ ಸಂಚಾಲಕಿ, ಹಾಸನ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು, ಶಿಕ್ಷಕರು ಹಾಗೂ ಎಐಡಿಎಸ್ಒ ಜಿಲ್ಲಾ ಸಂಚಾಲಕಿ ಚೈತ್ರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.